ಬೆಂಗಳೂರಿನ ರಾಜಭವನದ ಗಾಜಿನಮನೆಯಲ್ಲಿ ನಿನ್ನೆ ಕರ್ನಾಟಕ ಒಲಂಪಿಕ್ ಸಂಸ್ಥೆಯ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಈ ವೇಳೆ ಅತ್ಯುತ್ತಮ ಸಾಧನೆಗೈದ ವಿವಿಧ ಕ್ರೀಡಾಪಟುಗಳು, ಏಷ್ಯನ್ ಕ್ರೀಡಾಕೂಟ 2022ರ ಪದಕ ವಿಜೇತರಿಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾ ಜಿ ಪರಮೇಶ್ವರ್, ಯುವ ಸಬಲೀಕರಣ ಹಾಗೂ ಕ್ರೀಡಾ ಸಚಿವ ಬಿ ನಾಗೇಂದ್ರ, ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಕೆ ಗೋವಿಂದರಾಜು, ಯುವ ಸಬಲೀಕರಣ, ಕ್ರೀಡೆ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಎನ್ ಮಂಜುನಾಥ್ ಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು.
Registered in the country, and he aims to be a part of ATP 2023 national track events at the Asian Games. So, gold medal in tennis, he is not there, gold medal. And I would request Mithun Manjunath of
Karnataka Olympic association
ಬಳಿಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಕ್ರೀಡಾ ಕ್ಷೇತ್ರದ ಏಳ್ಗೆಗಾಗಿ ಕಾರ್ಯತತ್ಪರವಾಗಿರುವುದು ಸಂತಸದ ವಿಷಯ. ವಿವಿಧ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪದಕ ಜಯಿಸಿ ರಾಜ್ಯದ ಕೀರ್ತಿ ಹೆಚ್ಚಿಸಿದ ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನು ತಿಳಿಸಿದರು.
खेलों की गतिविधियों को बढ़ावा देने और खेलों के समग्र विकास के लिए कर्नाटक ओलंपिक एसोसिएशन द्वारा डॉक्टर गोविंद राज जी के नेतृत्व में प्रशंसनीय कार्य किया जा रहा है। मैं उनकी प्रशंसा करता हूं। कर्नाटक ओलंपिक एसोसिएशन द्वारा कर्नाटक ओलंपिक पुरस्कार, राज्य मिनी ओलंपिक, राज्य खेलों का आयोजन, अंग प्रत्यारोपण अभियान, ड्रग जागरूकता पदयात्रा का आयोजन, प्रमोटरों, कोच और प्रशिक्षकों की पहचान करना आदि कार्य भी किए जा रहे हैं।
ಆದರೆ ಇಲ್ಲಿಗೆ ನಿಲ್ಲಿಸಬಾರ್ದು.
ಗೃಹ ಸಚಿವ ಡಾ ಜಿ ಪರಮೇಶ್ವರ್, ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಕ್ರೀಡಾಪಟುಗಳಿಗೆ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲೂ ಉದ್ಯೋಗ ನೀಡುವ ಬಗ್ಗೆ ಚಿಂತಿಸಲಾಗುತ್ತಿದೆ. ಈಗಾಗಲೇ ಏಷ್ಯನ್ ಕ್ರೀಡಾಕೂಟದ ಪದಕ ವಿಜೇತ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹದ ರೂಪದಲ್ಲಿ ಸರ್ಕಾರ 25 ಲಕ್ಷ ರೂಪಾಯಿ ನೀಡುತ್ತಿದೆ. ಕ್ರೀಡಾಪಟುಗಳು ತಮ್ಮ ಶ್ರಮ, ಛಲ ಹಾಗೂ ಸಂಕಲ್ಪದಿಂದ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸುವ ಆಶಯವಿದೆ ಎಂದರು.
ತಗೊಂಡ್ರೆ ಗೋಲ್ಡ್ಗೆ 5 ಕೋಟಿ ರೂಪಾಯಿ ಕೊಡುತ್ತೆ, 3 ಕೋಟಿ ರೂಪಾಯಿ ಸಿಲ್ವರ್ ಮೆಡಲಿಗೆ ಕೊಡುತ್ತೆ, ಬ್ರಾನ್ಸ್ಗೆ 2 ಕೋಟಿ ರೂಪಾಯಿಯನ್ನು ಕೊಡುತ್ತೆ. ಒಂದು ಸರ್ಕಾರ ಉತ್ತೇಜನಕ್ಕಾಗಿ ಇನ್ನೇನು ಮಾಡಬಹುದು?
ಅಲ್ಲಿ ಉತ್ಸಾಹ ಇರುತ್ತೆ, ಆದರೆ ಅವರಿಗೆ ಅಲ್ಲಿ ಖರ್ಚು ಮಾಡಿ
ಸಚಿವ ಬಿ ನಾಗೇಂದ್ರ, ಏಷ್ಯನ್ ಗೇಮ್ಸ್ ಮತ್ತು ಒಲಿಂಪಿಕ್ಸ್ನಲ್ಲಿ ಪದಕ ಪಡೆದ ಕ್ರೀಡಾಪಟುಗಳಿಗೆ ಸರ್ಕಾರದ ವತಿಯಿಂದ ನಗದು ಬಹುಮಾನ ನೀಡುವ ಜೊತೆಗೆ ಉದ್ಯೋಗವನ್ನು ನೀಡಲಾಗುತ್ತದೆ. ಇದೇ ರೀತಿ ನಿವೇಶನವನ್ನು ನೀಡುವ ಕುರಿತು ಚಿಂತಿಸಲಾಗುವುದು ಎಂದರು.
ಒಲಿಂಪಿಕ್ಸ್ ಅಲ್ಲಿ ಆಡಿಸಿ ಅವರಿಂದ ಒಂದು ಪ್ರತಿಭೆಯನ್ನು ತೆಗೆದುಕೊಳ್ಳುವಂಥದ್ದು ನಮ್ಮ ಇಲಾಖೆ ಮಾಡ್ತಾ ಇದೆ. ನಮ್ಮ ಇಲಾಖೆ ಜೊತೆಗೆ ಇವತ್ತು ಬಹುಶಃ ನಮ್ಮ ಕರ್ನಾಟಕ ಒಲಿಂಪಿಕ್ಸ್ ಅಸೋಸಿಯೇಷನ್ ಕೂಡ ಮೂಲೆ ಮೂಲೆಯಿಂದ ಕೂಡ ಹಳ್ಳಿಗಳ ಮಟ್ಟದಲ್ಲಿ ಹೋಗಿ ಆ ಕ್ರೀಡಾಪಟುಗಳನ್ನ ಗುರುತು ಮಾಡಿ ಒಂದು ಮುಖ್ಯ ವಾಹಿನಿಗೆ ತರುವಂಥ ಕೆಲಸ ಇವತ್ತು ನಮ್ಮ ಒಲಿಂಪಿಕ್ ಅಸೋಸಿಯೇಷನ್ ಮಾಡ್ತದೆ ಅಂತೇಳಿ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಇವತ್ತು.